ನಾಳೆ ಒಂದ್ ವೇಳೆ ಭಾರತ್ ಬಂದ್ ಆದ್ರೆ Sandalwoodಗೆ ನಷ್ಟ ಆಗುತ್ತೆ. Sandalwoodಗೆ ಹತ್ತರಿಂದ ಹನ್ನೆರಡು ಕೋಟಿಯಷ್ಟು ನಷ್ಟ ಆಗುವಂತ ಚಾನ್ಸಸ್ ಇದೆ ಅಂತ ಗೊತ್ತಾಗಿದೆ. ಸಣ್ಣ ಉದ್ಯಮ ಆಗಿರುವಂತ ಕಾರಣಕ್ಕೆ ಬಂದ್ ಮಾಡದೇ ಇರೋದಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಯಾಕಂದ್ರೆ ಈ ಹಿಂದಿನಿಂದಲೂ ಕೂಡ ಸಣ್ಣ ಉದ್ಯಮ ಅಂತಾನೆ ಕನ್ನಡ ಸಿನಿಮಾ ಇಂಡಸ್ಟ್ರಿನ ಪರಿಗಣಿಸ್ತಾ ಇರುವುದು. ಇತ್ತೀಚೆಗೆ ಸ್ವಲ್ಪ ಬೆಳೀತಾ ಇದೆ, ಹಂಡ್ರೆಡ್ ಕ್ರೋರ್ ಕ್ಲಬ್ ಎಲ್ಲ ಸೇರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಏನಾದ್ರೂ ಅಕಸ್ಮಾತ್ ಬಂದ್ ಮಾಡ್ಬಿಟ್ರೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತೆ, ಗ್ಯಾರಂಟಿ ಅದು. ಹಂಗಾಗಿ ಸಣ್ಣ ಉದ್ಯಮ ಆಗಿರುವಂತ ಕಾರಣಕ್ಕೆ ಬಂದ್ ಮಾಡಬಾರ್ದು ಅನ್ನೋ ನಿರ್ಧಾರವನ್ನ ಇದೀಗ ಕೈಗೊಳ್ಳಲಾಗಿದೆ ಅಂತ ಗೊತ್ತಾಗಿದೆ. ಒಂದು ದಿನ ಅಕಸ್ಮಾತ್ ಏನಾದ್ರೂ ಈ ಸಿನಿಮಾ ಚಿತ್ರೀಕರಣ ಇರ್ಬೋದು, ಜೊತೆಗೆ ಈ ಸಿನಿಮಾ ಪ್ರದರ್ಶನ ಎಲ್ಲವನ್ನೂ ಕೂಡ ಬಂದ್ ಮಾಡಿದ್ರೆ, ರದ್ದು ಮಾಡಿದ್ರೆ Sandalwoodಗೆ ಅದರಿಂದ ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿಯಷ್ಟು ನಷ್ಟ ಆಗುವಂತ ಚಾನ್ಸಸ್ ಇದೆ. ಹೇಳಿ ಕೇಳಿ ಸಣ್ಣ ಉದ್ಯಮ ಇದು, ಅದಕ್ಕೋಸ್ಕರ ಸೊ ಯಾವುದೇ ಚಟುವಟಿಕೆಗಳನ್ನ, ಅದು ಸಿನಿಮಾ ಚಿತ್ರೀಕರಣ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಕೆಲಸದ ಜೊತೆಗೆ ಚಿತ್ರ ಪ್ರದರ್ಶನ ಯಾವುದನ್ನೂ ಕೂಡ ಬಂದ್ ಮಾಡಬಾರ್ದು ಅನ್ನೋ ನಿರ್ಧಾರಕ್ಕೆ ಸದ್ಯಕ್ಕೆ ಸ್ಯಾಂಡಲ್ವುಡ್ ಬಂದಿದೆ ಅನ್ನೋ ವಿಚಾರ ಇದೀಗ ಗೊತ್ತಾಗ್ತಾ ಇದೆ. ಕೆಲವರು ನಾವು ನೈತಿಕವಾಗಿ ಬೆಂಬಲ ಕೊಡ್ತೀವಿ ಅಂತಿದ್ದಾರೆ, ಕೆಲವರು ಇಲ್ಲ ನಾವು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳ್ತಿದ್ದಾರೆ, ಇನ್ನೊಂದಿಷ್ಟು ಜನ ನಮ್ಗೆ ಅಧಿಕೃತವಾಗಿ ಯಾರೂ ಹೇಳಿಲ್ಲ, ಅದಕ್ಕೋಸ್ಕರ ನಾವು ಬರೋದಿಲ್ಲ, ಬೆಂಬಲವನ್ನ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಈಗ ಆ ಕನ್ಫ್ಯೂಷನ್ ಈಗ ಇನ್ನೂ ಕೂಡ ಇದೆ. ಹಂಗಾಗಿ ಸಂಜೆ ವೇಳೆಗೆ ಯಾವ ರೀತಿ ಚಿತ್ರಣ ಸಿಗುತ್ತೆ, ಏನೇನ್ ಸೌಲಭ್ಯಗಳು ಸಿಗುತ್ತೆ, ಸಿಗೋದಿಲ್ಲ, ನಿಜಕ್ಕೂ ಬಂದ್ ಆಗುತ್ತಾ ಅಥವಾ ಕೇವಲ ಮುಷ್ಕರ ಆಗುತ್ತಾ ಅನ್ನೋದನ್ನ ನೋಡ್ಬೇಕು. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ಇದೀಗ ದೊಣ್ಣೆ ರಾಡ್ ಸಲಾಕೆ ಏಟಿಗೆ ಜೆಎನ್ಯು ರಕ್ತ ಸಿಕ್ತವಾಗಿದೆ. ಹಾಗಾದ್ರೆ ಅಲ್ಲಿ ಗಲಾಟೆ ಆಗ್ತಾ ಇರೋದು ಯಾಕೆ? ಈ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಜೆಎನ್ಯು ಜಟಾಪಟಿಯಲ್ಲಿ ಕೊಡ್ತೀವಿ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.
ಪೇಟ್ ಸಫಾ ಮೊದಲ ದಿನದಿಂದಲೇ.